ರೈತರಿಗೆ ಇಂದು ಸಿಹಿ ಸುದ್ದಿ. ಎಲ್ಲ ಬೆಳೆಗಳಿಗೆ ಅಗತ್ಯವಾಗಿ ದ್ರವ ರೂಪದ ಗೊಬ್ಬರ ಅಂದ್ರೆ ಅದು ನ್ಯಾನೋ ಯೂರಿಯಾ ಪ್ಲಸ್. ಸದ್ಯ ಈ ರಸಗೊಬ್ಬರ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ಮಾರುಕಟ್ಟೆಗಳಲ್ಲಿ ಸಿಗಲಿದೆ. ಹಾಗಾದ್ರೆ ಈ ಗೊಬ್ಬರ ನಿಮ್ಮ ಕೈ ಸೇರೋದು ಯಾವಾಗ, ಇದರ ಉಪಯೋಗವೇನು, ಡೀಟೇಲ್ಸ್ ಇಲ್ಲಿದೆ.
ನ್ಯಾನೋ ಯೂರಿಯಾದಲ್ಲಿ ಶೇ.16ರಷ್ಟು ಸಾರಜನಕ ಅಂಶವಿದೆ. ಕೃಷಿ ಕ್ಷೇತ್ರದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೊಸ ಆವಿಷ್ಕಾರಗಳು ನಡೆಯುತ್ತಲೇ ಇದೆ. ಇದೀಗ ನ್ಯಾನೋ ಯೂರಿಯಾದ ಸರದಿ. ಕೃಷಿಯಲ್ಲಿ ಉತ್ತಮ ಫಸಲು ಪಡೆಯಲು ನ್ಯಾನೋ ಯೂರಿಯಾ ಸಹಾಯಕವಾಗಲಿದೆ. ನ್ಯಾನೋ ಯೂರಿಯಾ ಪ್ಲಸ್ನಲ್ಲಿ ಶೇ.16ರಷ್ಟು ಸಾರಜನಕ ಅಂಶವಿದೆ. ಇದು ಸಸ್ಯದ ಪತ್ರ ಹರಿತ್ತಿನ ಪ್ರೋಟೋಪ್ಲಾಸಂ, ಪ್ರೋಟೀನ್ ಮತ್ತು ನ್ಯೂಕ್ಲಿನ್ ಆಮ್ಲದ ಒಂದು ಭಾಗವಾಗಿದ್ದು, ಗಿಡದ ಹಸಿರು ಬಣ್ಣ, ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಕಾರಣವಾಗಿರುತ್ತದೆ. ಯೂರಿಯಾ ಗೊಬ್ಬರದಲ್ಲಿ ಶೇ.46ರಷ್ಟು ಸಾರಜನಕವನ್ನು ಒಳಗೊಂಡಿರುತ್ತದೆ. ಆದರೂ ಇದರಿಂದ ಬೆಳೆಗಳಿಗೆ ಸಂಪೂರ್ಣವಾಗಿ ಪೋಷಕಾಂಶ ದೊರೆಯದ ಹಿನ್ನೆಲೆ ನ್ಯಾನೋ ಯೂರಿಯಾ ಸಾಕಷ್ಟು ಉಪಯುಕ್ತವಾಗಲಿದೆ. ಮೇ 1ರಿಂದ ನ್ಯಾನೋ ಯೂರಿಯಾ ಪ್ಲಸ್ ಗೊಬ್ಬರ ಲಭ್ಯ. ಈ ವಾರದಿಂದಲೇ ದ್ರವ ರೂಪದ ನ್ಯಾನೋ ಯೂರಿಯಾ ಪ್ಲಸ್ ತಯಾರಿಕೆ ಆರಂಭವಾಗಲಿದೆ. ಹಾಗೆಯೇ ಮೇ 1ರಿಂದ ಮಾರುಕಟ್ಟೆಯಲ್ಲಿ ಈ ರಸಗೊಬ್ಬರವು ರೈತರಿಗೆ ದೊರೆಯಲಿದೆ ಅಂತ ಇನ್ನೋ ಸಂಸ್ಥೆ ತಿಳಿಸಿದೆ. ಇದು ಫಸಲಿಗೆ ನಿರ್ಣಾಯಕ ಹಂತದಲ್ಲಿ ಬೇಕಾದ ಅಗತ್ಯ ಪೋಷಕಾಂಶವನ್ನು ಒದಗಿಸುತ್ತದೆ. ಸಂಸ್ಥೆಯ ಒಡೆತನಕ್ಕೆ ಸೇರಿರುವ 3 ಘಟಕಗಳಲ್ಲಿ ಉತ್ಪಾದನೆ ಆರಂಭವಾಗಲಿದೆ. ಪ್ರತಿದಿನ 2 ಲಕ್ಷ ಬಾಟಲಿಗಳನ್ನು ತಯಾರಿಸಲಾಗುತ್ತದೆ. 3 ವರ್ಷಗಳ ಯೂರಿಯಾ ಪ್ಲಸ್ ತಯಾರಿ. ಮುಂದಿನ 3 ವರ್ಷಗಳ ಕಾಲ ಇನ್ನೂ ಈ ಗೊಬ್ಬರವನ್ನ ಉತ್ಪಾದಿಸಲಿದೆ ಅಂತ ಈಗಾಗಲೇ ಕೇಂದ್ರ ಸರ್ಕಾರ ಪ್ರಕಟಿಸಿದೆ. 2021ರಲ್ಲಿ ನ್ಯಾನೋ ಯೂರಿಯಾ ತಯಾರಿಕೆಗೆ ಚಾಲನೆ ನೀಡಲಾಗಿದ್ದು, ಇಲ್ಲಿಯವರೆಗೆ 7.5 ಕೋಟಿ ಬಾಟಲಿಗಳು ಮಾರಾಟವಾಗಿವೆ. 2023ರಲ್ಲಿ ನ್ಯಾನೋ ಡಿಎಪಿ ಉತ್ಪಾದನೆ ಆರಂಭವಾಗಲಿದ್ದು, ಇಲ್ಲಿಯ ತನಕ 2023ರಲ್ಲಿ ನ್ಯಾನೋ ಡಿಎಪಿ ಉತ್ಪಾದನೆ ಆರಂಭಿಸಲಾಗಿದ್ದು, ಇಲ್ಲಿಯ ತನಕ 45 ಲಕ್ಷ ಬಾಟಲಿಗಳನ್ನು ಮಾರಾಟ ಮಾಡಲಾಗಿದೆ. ನ್ಯಾನೋ ಯೂರಿಯಾ ಪರಿಸರ ಸ್ನೇಹಿ. ನ್ಯಾನೋ ಯೂರಿಯಾ ಪರಿಸರದ ಮೇಲೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ನ್ಯಾನೋ ಯೂರಿಯಾ ಬಳಕೆಯು ಆರೋಗ್ಯಕರ ಪರಿಸರ, ಜಾಗತಿಕ ತಾಪಮಾನ, ಉತ್ತಮ ಮಣ್ಣು, ಗಾಳಿ ಮತ್ತು ನೀರಿನ ಗುಣಮಟ್ಟದ ದೃಷ್ಟಿಯಿಂದ ಇದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಯೂರಿಯಾದಂತೆ ಇದು ಮಣ್ಣಿನಲ್ಲಿ ಉಳಿಯದೆ ಸಂಪೂರ್ಣವಾಗಿ ಬಳಕೆಯಾಗುತ್ತದೆ. ನ್ಯಾನೋ ಯೂರಿಯಾ ಕೀಟನಾಶಕಗಳ ಜೊತೆಗೂ ಬಳಕೆ. ನ್ಯಾನೋ ಯೂರಿಯಾ ಕೀಟನಾಶಕಗಳು ಮತ್ತು ಶಿಲೀಂಧ್ರನಾಶಕಗಳ ಜೊತೆಗೆ ಸುಲಭವಾಗಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬಹುದು. ಉದಾಹರಣೆಗೆ ಜೋಳದಲ್ಲಿ ಸೈನಿಕ ಹುಳದ ಹತೋಟಿಗೆ ಕೀಟನಾಶಕ ಸಿಂಪಡಣೆ ಮಾಡುವ ಸಂದರ್ಭದಲ್ಲಿ ನ್ಯಾನೋ ಯೂರಿಯಾವನ್ನ ಎಂಎಲ್ನಷ್ಟು ಲೀಟರ್ಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬಹುದು. ಮಳೆ ಕಡಿಮೆಯಾಗಿ ಮಣ್ಣಿನಲ್ಲಿ ತೇವಾಂಶ ಕೊರತೆ ಇದ್ದ ಸಂದರ್ಭದಲ್ಲಿ ನ್ಯಾನೋ ಯೂರಿಯಾ ಬಳಸಬಹುದು. ನ್ಯಾನೋ ಯೂರಿಯಾದಲ್ಲಿ ಸಾರಜನಕ ಸಮರ್ಪಕ ಬಳಕೆಯಿಂದ ಬೆಳೆಗಳಿಗೆ ಅನುಕೂಲವಾಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.